Praise the lord. ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ಒಂದು ವಾಕ್ಯ ಏನು ಅಂತ ಹೇಳಿದ್ರೆ ಪ್ರಿಯರೇ, ಇವತ್ತಿನ ಚರ್ಚ್ಗಳ ಸ್ಥಿತಿಗತಿಗಳು ಯಾವ ರೀತಿಯಾಗಿ ನಡೀತಾ ಇದೆ, ಸತ್ಯದ ಸಭೆಗೆ ಹೆಚ್ಚಾಗಿ ಜನಗಳು ಹೋಗ್ತಾರೋ ಅಥವಾ ತಪ್ಪಾದ ರೀತಿಯಲ್ಲಿ ಬೋಧನೆ ಮಾಡ್ತಕ್ಕಂಥ ಜಾಗಗಳಿಗೆ ಜನ ಹೆಚ್ಚಾಗಿ ಹೋಗ್ತಾರೋ ನಾವು ಇವತ್ತು ಗಮನಿಸಿ ನೋಡಲೇಬೇಕಾಗಿದೆ ಪ್ರಿಯರೇ. ಬೈಬಲ್ ವಚನದ ಆಧಾರದ ಪ್ರಕಾರ ಯಾವ ಸಭೆಗಳಲ್ಲಿ ಬೋಧನೆ ಮಾಡ್ತಾರೋ ಅಂತಹ ಸಭೆಗಳಿಗೆ ಜನಗಳು ಹೋಗೋದು ಬಹಳ ಕಡಿಮೆ. ಆದರೆ ಈ ಒಂದು ಸ್ವಸ್ಥತೆ ಕೂಟ, ಉಪವಾಸದ ಪ್ರಾರ್ಥನೆ, ಬಿಡುಗಡೆಯ ಪ್ರಾರ್ಥನೆ, ಡೆಲಿವರೆನ್ಸ್ ಮೀಟಿಂಗ್ ಇದೆಲ್ಲ ಬೋರ್ಡ್ ಹಾಕಿ ಯಾವಾಗ ಬ್ಯಾನರ್ಗಳಲ್ಲಿ ಹೆಸರನ್ನು ಒಡೆದು ವ್ಯಕ್ತಿಯ ಹೆಸರನ್ನು ತೋರಿಸಿ ಯಾವಾಗ ಅಂಥ ಸಭೆಗಳಿಗೆ ಕರೀತಾರೋ ಅಂಥ ಜಾಗಕ್ಕೆ ಜನಗಳು ಜಾಸ್ತಿ ಹೋಗ್ತಾರೆ ಪ್ರಿಯರೇ. ಆದರೆ ಕೊನೆಯದಾಗಿ ನನ್ನ ಕೈಲಿ ಆದಷ್ಟು ಜನಗಳಿಗೆ ಈ ಸಂದೇಶ ತಲುಪಲಿ ಅಂತ ಹೇಳ್ತಕ್ಕಂಥ ಉದ್ದೇಶದಿಂದ ಪ್ರತಿಯೊಬ್ಬ ವಿಶ್ವಾಸಿಗಳನ್ನು ಎಚ್ಚರಿಸುವುದೇನೆಂದರೆ, ಬೈಬಲ್ ವಾಕ್ಯದ ಆಧಾರ ಪ್ರಕಾರ ಎಲ್ಲಿ ಬೋಧಿಸ್ತಾರೋ ಆ ಜಾಗದಲ್ಲಿ ನಿಮ್ಮನ್ನು ಖಂಡಿಸ್ತಾರೆ, ಗದರಿಸ್ತಾರೆ, ಎಚ್ಚರಿಸ್ತಾರೆ. ಆದರೆ ನೀವು ಅದಕ್ಕೆ ಚಿಂತೆ ಮಾಡದೇನೆ ಇದರಲ್ಲಿ ನಿಜವಾದಂಥ ಸತ್ಯ ಇದ್ದರೆ ದಯವಿಟ್ಟು ಅಂಥ ಸಭೆಗಳಿಗೆ ಹೋಗಿ ಅಂತ ಹೇಳೋದಕ್ಕೆ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ನಾನು ತೆಗಿತಾ ಇದ್ದೇನೆ ಪ್ರಿಯರೇ. 2ನೇ ತಿಮೋತಿ 4ನೇ ಅಧ್ಯಾಯ 2ನೇ ವಾಕ್ಯ, 3ನೇ ವಾಕ್ಯ ಮತ್ತು 4ನೇ ವಾಕ್ಯವನ್ನು ನಾವು ಚೆನ್ನಾಗಿ ಗಮನಿಸಬೇಕು. ಇದರಲ್ಲಿ ಬರೆದಿದೆ, ದೇವರ ವಾಕ್ಯವನ್ನು ಸಾರು, ಅನುಕೂಲವಾದ ಕಾಲದಲ್ಲಿಯೂ ಅನಾನುಕೂಲವಾದಂತಹ ಕಾಲದಲ್ಲಿಯೂ ಅದರಲ್ಲಿ ಆಸಕ್ತನಾಗಿರು, ಪೂರ್ಣ ದೀರ್ಘಶಾಂತಿಯಿಂದ ಉಪದೇಶಿಸುತ್ತಾ ಖಂಡಿಸು, ಗದರಿಸು, ಎಚ್ಚರಿಸು. ಏಕೆಂದರೆ ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲವೂ ಬರುತ್ತದೆ. ಗಮನಿಸಿ, ಜನರು ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲ ಬರ್ತದೆ. ಅದರಲ್ಲಿ ಅವರು ತೀಟೆ ಕಿವಿಗಳು ಉಳ್ಳವರಾಗಿ ತಮ್ಮ ದುರಾಸೆಗೆ ಅನುಕೂಲಕರವಾದ ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು. ಅರ್ಥ ಆಗ್ತಾ ಇದೆಯಾ? ಅನೇಕ ಉಪದೇಶಕರನ್ನು ಇಟ್ಟುಕೊಳ್ಳುವರು. ಅವರು ಸತ್ಯ ಬೋಧನೆಗೆ ಕಿವಿ ಕೊಡದೆ ಕಲ್ಪನಾ ಕಥೆಗಳನ್ನು ಕೇಳುವುದಕ್ಕೆ ಹೋಗುವರು ಅಂತ ಇಲ್ಲಿ ಸ್ವಾಮಿ ಹೇಳಿದ್ದಾರೆ. ಈಗ ಜನಗಳಿಗೆ ಸತ್ಯದ ಬೋಧನೆ ಬೇಕಾಗಿಲ್ಲ. ಇವತ್ತು ಏನಾಗ್ತಿದೆ ಅಂತಂದರೆ, ಚರ್ಚ್ಗಳಲ್ಲಿ ಎಲ್ಲಿ ಜನ ಕಡಿಮೆ ಆಗ್ಬಿಡ್ತಾರೆ ಅಂತ ಹೇಳಿ ಪಾಸ್ಟರ್ಗಳು ಸರ್ಕಸ್ ಮಾಡ್ತಾ ಇದ್ದಾರೆ. ನಾನು ಎಲ್ಲ ಸಭೆಗಳಿಗೆ ಹೇಳ್ತಾ ಇಲ್ಲ, ಕಂಡೀಷನ್ನಾಗಿ ಎಲ್ಲಿ ಬೋಧನೆ ಮಾಡ್ತಾರೋ ಅಂಥ ಸಭೆಗಳಲ್ಲಿ ಜನ ಇರೋದಿಲ್ಲ. ಇಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ, ನೀನು ಸುವಾರ್ತೆಯನ್ನು ಸಾರು, ಅನುಕೂಲ ಇರೋ ಕಾಲದಲ್ಲಿ ಅನುಕೂಲ ಇಲ್ಲದಿರೋ ಕಾಲದಲ್ಲಿ ಸಾರು. ಅದರಲ್ಲಿ ಸುವಾರ್ತೆಯನ್ನು ಸಾರೋದು ಒಂದೇನೇ ನಮ್ಮ ಉದ್ದೇಶ ಆಗಿರಬಾರ್ದು. ಸುವಾರ್ತೆ ಪ್ರಕಾರ ನಾವು ನಡೆಸುವಂಥದ್ದು ಒಂದು ಸಭಾಪಾಲಕರು ಅಥವಾ ಬೋಧಕರು ಅಥವಾ ಸೇವಕರು ಅಥವಾ ಹಳ್ಳಿ ಸೇವಕರಾಗಿರ್ತಕ್ಕಂತಹ ನಮ್ಮ ಒಂದೇ ಒಂದು ಜವಾಬ್ದಾರಿ ಅಂದರೆ ಸುವಾರ್ತೆ ಸಾರಿ ಬಂದುಬಿಡೋದು ಮಾತ್ರ ಅಲ್ಲ. ಸಭಾಪಾಲಕರು ಕಳಿಸ್ತಾ ಇದ್ದಾರೆ, ಅದಕ್ಕೋಸ್ಕರ ಹೋಗಿ ಬರೋದಲ್ಲ.
ಸಭಾಪಾಲಕರನ್ನ ಮೆಚ್ಚಿಸಲಿಕ್ಕೋಸ್ಕರ ಹೋಗಿ ಬರೋದಲ್ಲ. ಸಭಾಪಾಲಕರು ಆ ಒಂದು ಬಡ ಜನಗಳ ಕಾಣಿಕೆ ದುಡ್ಡನ್ನು ಉಪಯೋಗಿಸ್ಕೊಂಡು ನಿಮ್ಮನ್ನು ಸೇವೆಗೆ ಅಂತ ಕಳಿಸಿರ್ಬೇಕಾದ್ರೆ ಸೇವಕರೇ ಬಹಳ ಎಚ್ಚರ, ಬಹಳ ಎಚ್ಚರ. ಸಭಾಪಾಲಕರು ನಿಮ್ಮ ಮೇಲೆ ನಂಬಿಕೆ ಇಟ್ಟು ಹಳ್ಳಿ ಸೇವೆಗಳಿಗೆಲ್ಲ ಕಳಿಸಿರುವಾಗ ಬರೀ ಸುವಾರ್ತೆಯನ್ನು ಸಾರಿ ಬರೋದಲ್ಲ, ಅಲ್ಲಿ ಕಾಣತಕ್ಕಂಥ ಕೆಲವೊಂದು ತಪ್ಪುಗಳನ್ನು ಮತ್ತು ಕೆಲವೊಂದು ಆ ಒಂದು ಕೆಟ್ಟ ಬುದ್ಧಿಗಳಿದ್ರೆ, ಕೆಟ್ಟ ಗುಣಗಳಿದ್ರೆ ಅವ್ರನ್ನ ಮಾರ್ಪಡಿಸೋದಕ್ಕೋಸ್ಕರನೇ ಈ ಸುವಾರ್ತೆ ಇರೋದು ಪ್ರಿಯರೇ. ಇಲ್ಲಿ ನೋಡಿ, ಗಾಸ್ಪಲ್ ಆಫ್ ಸಾಲ್ವೇಷನ್ ತಗೊಂಡು ಒಂದು ಚಿಕ್ಕದಾಗಿ ಒಂದು ಬೋರ್ಡ್ ಬರ್ದು, ಇದರ ಪಕ್ಕದಲ್ಲಿ ಹೆಲ್ತ್ ವೆಲ್ತ್ ಪ್ರಾಸ್ಪರಿಟಿ ಅಂತ ಹೇಳತಕ್ಕಂಥ ಒಂದು ಚಿಕ್ಕ ಇನ್ನೊಂದು ಬೋರ್ಡ್ ಕೂಡ ಬರೆಯಲ್ಪಟ್ಟಿದೆ. ಇದು ನಿನ್ನೆ ನಮ್ಮ ಒಂದು ವಾಟ್ಸಪ್ನ ಗ್ರೂಪ್ನಲ್ಲಿ ಈ ಚಿತ್ರ ಸಿಕ್ಕಿತು ಪ್ರಿಯರೇ. ಇದನ್ನು ನಾನು ನೋಡಿದಾಗ ಇದರ ಬಗ್ಗೆನೇ ವಚನವನ್ನು ಕೊಡೋಣ ಅಂತ ನಾನು ಮನಸ್ಸಲ್ಲಿ ನಿರ್ಧಾರ ಮಾಡಿಕೊಂಡೆ ಪ್ರಿಯರೇ. ಇಲ್ಲಿ ನೋಡಿ, ಪಕ್ಕದಲ್ಲಿ ಸುವಾರ್ತೆ, ರಕ್ಷಣೆಯ ಸುವಾರ್ತೆ ಸಾರತಕ್ಕಂತಹ ಬಾಗಿಲು ಮುಚ್ಚಲ್ಪಡ್ತಾ ಇದೆ ಅಥವಾ ಜನಗಳು ಖಾಲಿಯಾಗಿದ್ದಾರೆ, ಯಾರು ಹೋಗ್ತಾ ಇಲ್ಲ. ಇಲ್ಲಿ ಸ್ವಾಮಿ 2ನೇ ತಿಮೋತಿ 4ನೇ ಅಧ್ಯಾಯದಲ್ಲಿ ಏನು ಬರ್ತದೆ? ಸ್ವಸ್ಥ ಬೋಧನೆಯನ್ನು ಸಹಿಸಲಾರದ ಕಾಲ ಬಂದು ಅವರಿಗೆ ಅನುಕೂಲಕರವಾದಂಥ ಅನೇಕ ಬೋಧಕರನ್ನ ಇಟ್ಕೊಳ್ತಾರಂತೆ. ಯಾರು ಕಂಡೀಷನ್ನಾಗಿ ಬೈತಾರೆ, ತಿದ್ದುತ್ತಾರೆ, ಮಾರ್ಪಡಿಸ್ತಾರೋ ಅಂಥ ಸಭೆಗಳಲ್ಲಿ ಜನ ಸೇರಿರೋದಿಲ್ಲ. ಆ ಪಾಸ್ಟ್ರು ಒಂಥರ ಹುಚ್ಚಿನ ಥರ ಆಡ್ತಾನೆ, ಆ ಪಾಸ್ಟ್ರು ಯಾವಾಗಲೂ ಕಿರಿಕಿರಿ, ಆ ಪಾಸ್ಟ್ರು ಹೆಂಡ್ತಿ ಮಾತ್ರ ಪರವಾಗಿಲ್ಲ, ತುಂಬ ಒಳ್ಳೆಯವರು, ಅವರ ಮಕ್ಕಳು ಪರವಾಗಿಲ್ಲ ಒಳ್ಳೆಯವರು, ಪಾಸ್ಟ್ರು ಮಾತ್ರ ಯಾಕೋ ಕಿರಿಕಿರಿ ಕರಕರ ಮಾಡ್ತಾಯಿರ್ತಾರೆ. ಯಾಕೆಂದರೆ ಪ್ರಿಯರೇ, ಪಾಸ್ಟ್ರು ಕಿರಿಕಿರಿ ಮಾಡೋದಲ್ಲ ಪ್ರಿಯರೇ. ದೇವರ ವಾಕ್ಯದಲ್ಲಿ ಬರೆದಿದೆ, ಸಭಾ ನಾಯಕರುಗಳು ಅಥವಾ ಸಭಾಪಾಲಕರು ಆತ್ಮಗಳ ಲೆಕ್ಕವನ್ನು ಕೊಡಬೇಕು ಅಂತೇಳಿ ಹಿಬ್ರಿಯದವರಿಗೆ ಬರೆದ ಪತ್ರಿಕೆಯಲ್ಲಿ ಬರೆದಿದೆ ಪ್ರಿಯರೇ. ಆವಾಗ ಸಭಾಪಾಲಕರು ಆತ್ಮಗಳ ಲೆಕ್ಕವನ್ನು ಕೊಡಬೇಕಾಗಿರ್ತಕ್ಕಂಥ ಕಾರಣಕ್ಕೋಸ್ಕರ ಅವರು ನಿಮ್ಮನ್ನು ಪ್ರೀತಿಸ್ತಾರೆ. ಆದರೆ ಇಲ್ಲಿ ಖಂಡಿಸು, ಗದರಿಸು, ಎಚ್ಚರಿಸು, ಅದರ ಮೇಲೆ ದೀರ್ಘ ಶಾಂತಿಯಿಂದ ಉಪದೇಶಿಸ್ತಂದರೆ ಯಾವಾಗಲೂ ಅವರು ದೀರ್ಘ ಶಾಂತಿಯಿಂದ ಉಪದೇಶ ಮಾಡ್ತಾರೆ. ಆದರೆ ಕೆಲವೊಂದು ಸಲ ಖಂಡಿಸ್ತಾರೆ, ಕೆಲವೊಂದು ಸಲ ಗದರಿಸ್ತಾರೆ, ದಾರಿಗೆ ಬರಲಿಲ್ವ ನಿಮ್ಮನ್ನು ಎಚ್ಚರಿಸ್ತಾರೆ. ಆ ಎಚ್ಚರಿಸುವಂಥ ಸಮಯದಲ್ಲಿ ಇದು ಯಾರಿಗಾಗೋದಿಲ್ಲ. ಬೇಕಿದ್ರೆ ಸ್ವಸ್ಥ ಬೋಧನೆಯನ್ನು ಬಿಟ್ಟು ನಿಮಗೆ ಒಳ್ಳೆಯದಾಗ್ತದೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ಚಿಕ್ಕದೊಂದು ಆ ಒಂದು ಚಿತ್ರ ನೋಡಿ, ಹೆಲ್ತ್ ವೆಲ್ತ್ ಆ್ಯಂಡ್ ಪ್ರಾಸ್ಪರಿಟಿ ಅಂದರೆ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿ. ಇದನ್ನು ಯಾವಾಗ ಬೋಧನೆ ಮಾಡ್ತಾರೋ, ಇವತ್ತು ಬನ್ನಿ ನಿಮ್ಗೆ ಒಳ್ಳೇದಾಗ್ತದೆ, ಈ ಜಾಗದಲ್ಲಿ ನಿಮಗೆ ಅದ್ಭುತ ಆಗ್ತದೆ, ಈ ಜಾಗದಲ್ಲಿ ಸೂಚಕರಾಗ್ತದೆ, ಯೇಸು ಹತ್ರ ಬಂದರೆ ಎಲ್ಲರಿಗೂ ಆ ಒಂದು ಅದ್ಭುತಗಳಾಗಿ ನಿಮ್ಮ ಕುಟುಂಬ ತುಂಬಲ್ಪಡ್ತದೆ, ಯಾರ್ಯಾರು ಯಾವ ಬಂಧನದಿಂದ ಬಂದಿರೋ ಅವರ ಕಟ್ಟುಗಳು ಬಿಚ್ಚಲ್ಪಡ್ತದೆ ಎಲ್ಲ ವಾಕ್ಯ ಕೊಟ್ಟಾಗ ಅಯ್ಯೋ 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 ಎಂಥ ಒಳ್ಳೆ ಪಾಸ್ಟ್ರು, ಎಂಥ ಒಳ್ಳೆ ಪಾಸ್ಟ್ರು, ಅಲ್ಲಿ ಅದ್ಭುತ ಆಗದಿದ್ರೂ ಪರವಾಗಿಲ್ಲ, ಪಾಸ್ಟ್ರು ಬಾಯಿಂದ ಅಂಥ ಮಾತುಗಳು ಬಿದ್ದರೆ ಸಾಕು, ಭಾಳ ಖುಷಿಯೋ ಖುಷಿ. ಅಲ್ಲೇನು ಅಷ್ಟೊತ್ತಿಗೆ ನಾನು ಅಲ್ಲಿಗೆ ಹೋಗ್ತೀನಿ ಫಸ್ಟ್ರೇ, ಇವತ್ತು ಭಾನುವಾರ ಬರ್ಲಿಕ್ಕೆ ಆಗೋದಿಲ್ಲ ಅಂದರೆ ಪರವಾಗಿಲ್ಲಮ್ಮ ಪರವಾಗಿಲ್ಲಮ್ಮ, ನೀನು ಮಾಮೂಲಿ ಬರ್ತಾ ಇದೆಯಲ್ಲ, ಈ ಥರ ಎಲ್ಲ ಹೇಳ್ದಾಗ ಏನಾಗುತ್ತೆ ಗೊತ್ತಾ ಅವರಿಗೆ? ಓ, ನಮ್ಮ ಪಾಸ್ಟ್ರು ಪರವಾಗಿಲ್ಲ, ಅದೊಂದು ಪಾಸ್ಟ್ರ್ ಇದ್ದಾರೆ, ಭಾನುವಾರ ಬರಲಿಲ್ಲ ಅಂದರೆ ಅಟೆಂಡೆನ್ಸ್ ರೆಡಿ ಮಾಡ್ಕೊಬಿಟ್ಟು ಎಲ್ಲರಿಗೂ ಸೋಮವಾರದಿಂದ ಮಂಗಳವಾರ ಎಲ್ಲ ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾರೆ, ಈ ಪಾಸ್ಟ್ರು ನೋಡಿ ಎಷ್ಟು ಒಳ್ಳೆಯವರು, ಹೋದರೂ ಆಗುತ್ತೆ ಹೋಗೋದಿದ್ರೂ ಆಗುತ್ತೆ.
ನೋಡಿ, ಇನ್ನು ಕೆಲವು ಪಾಸ್ಟರ್ಗಳು ಏನು ಮಾಡ್ತಾರೆ ಗೊತ್ತಾ? ಒಂದು ಸಭೆಗೆ ಹೋಗಿ ನಾವು ಬೋಧನೆ ಮಾಡ್ತಾ ಇರ್ತೀವಿ, ಬೋಧನೆ ಮಾಡಿ ಎಲ್ಲ ಆದಮೇಲೆ ನಿಮ್ಮ ಪಾಸ್ಟರ್ ಹೇಗೆ ನೋಡಿ, ನಮ್ಮ ಸಭೆಯಲ್ಲಿ ಈ ಥರದಲ್ಲಿ ಹೋಗಿ ಇರೋ ಆತ್ಮಗಳನ್ನ ಕದ್ಕೊಂಡು ಬಂದ್ಬಿಡ್ತಾರೆ. ಕದ್ಕೊ ಬಂದಾಗ ಏನಾಗ್ತದೆ ಗೊತ್ತಾ? ಹಳೆಯ ಪಾಸ್ಟ್ರನ್ನ ಯಾವತ್ತೂ ಕೂಡ ಖುಷಿ ಆಗೋದಿಲ್ಲ. ಆದರೆ ಅವ್ರು ಅಲ್ಲಿಂದ ಹೊಸ ಪಾಸ್ಟರ್ ನೋಡ್ಕೊಂಡು ಹೋಗ್ತಾರೆ. ಇವತ್ತು ತುಂಬ ಜನಕ್ಕೆ ಅದನ್ನು ಭಾಳ ಕೆಟ್ಟ ಬುದ್ಧಿ, ಸಭೆಯಿಂದ ಸಭೆಗೆ, ಸಭೆಯಿಂದ ಸಭೆಗೆ, ಸಭೆಯಿಂದ ಸಭೆಗೆ ಹೋಗೋದು. ಸಭಾಪಾಲಕರಾಗಿ ನಿಮ್ಮನ್ನು ಹೊರಗಡೆ ಕಳಿಸುವಲ್ಲಿವರೆಗೆ ನೀವು ಹೋಗಬೇಡಿ. ಇವತ್ತು ನಾನು ಕೂಡ ಒಂದು ಸಭೆಯಲ್ಲಿ ಇದ್ದಂಥವನೇ. ನನ್ನ ಕೈಯಿಂದ ಚೆನ್ನಾಗಿ ದುಡಿಸ್ಕೊಂಡು 16 ವರ್ಷ 17 ವರ್ಷ ಚೆನ್ನಾಗಿ ದುಡಿಸ್ಕೊಂಡು ಇರೋ ಕೆಲಸವನ್ನು ಬಿಡಿಸ್ಬಿಟ್ಟು ಕೊನೆಗೆ ವಯಸ್ಸಾದಂಥ ಕಾಲದಲ್ಲಿ ತೆಗೆದು ಏನು ಮಾಡ್ಬಿಟ್ರು, ನನ್ನ ತಳ್ಳಿಬಿಟ್ರು. ಆದರೆ ನನ್ನ ಸರ್ವಶಕ್ತನಾದ ದೇವರು ತಳ್ಳಿಲ್ಲ. ನಾನು ಅವರು ತಳ್ಳುವಲ್ಲಿವರೆಗೂ ಕೂಡ ಅದೇ ಸಭೆಯಲ್ಲಿ ನಾನಿದ್ದೆ ಪ್ರಿಯರೇ, ಅದೇ ಸಭೆಯಲ್ಲಿ ನಾನಿದ್ದೆ. ಕೆಲವೊಂದು ತಪ್ಪಾದಂಥ ಕಾರ್ಯಗಳ ಬಗ್ಗೆ ನಾನು ಕೇಳಿದ್ದೆ, ಅಲ್ಲಿ ಬಂದಿರೋದು ನನಗೆ ವಿರೋಧ. ಯಾವ ಥರ ಅಂದರೆ, ದಿನನಿತ್ಯ ದ್ರಾಕ್ಷಾರಸ ಕೊಡ್ತಾಯಿದ್ರು, ಕರ್ತನ ಮೇಜನ ಮಾಡ್ತಾಯಿದ್ರು, ದಿನನಿತ್ಯ ಕರ್ತನ ಮೇಜು ಮಾಡ್ತಾಯಿದ್ರು. ಅದ್ರ ಬಗ್ಗೆ ನಾನು ಪ್ರಶ್ನಿಸಿದೆ. ಇವತ್ತು ನಿನ್ನೆ ಬಂದವರಿಗೆ ದೀಕ್ಷಾಸ್ನಾನ ಕೊಡ್ತಿದ್ರು. ಈ ಥರ ಕೆಲವೊಂದು ತಪ್ಪಾದ ಪದ್ಧತಿಗಳಿದ್ದಾಗ ಡೈರೆಕ್ಟಾಗಿ ಕೇಳ್ತಾ ಇದ್ದಕ್ಕೆ ನನ್ನ ಮೇಲೆ ಕಣ್ಣು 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 ಬಿದ್ದು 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 ಕೊನೆಗೆ ಒಂದು ದಿವಸ ನೀನು ನನ್ನನ್ನೇ ಪ್ರಶ್ನಿಸ್ತಾ ಇದ್ರೆ ಕಳಿಸೇ ಬಿಟ್ರು. ಪರವಾಗಿಲ್ಲ ಪ್ರಿಯರೇ, ನಿಮ್ಮನ್ನು ನೀವು ಸ್ವಸ್ಥ ಬೋಧನೆಯನ್ನು ಮಾಡಿದಾಗ, ಇದ್ದುದನ್ನ ಇದ್ದಂಗೆ ಹೇಳಿದಾಗ ನಿಮ್ಮನ್ನು ಸಭೆಯಿಂದ ಹೊರಗಡೆ ಹಾಕ್ತಾರೆ, ಸೇವಕರುಗಳೆಲ್ಲ ವಿರೋಧಿಗಳಾಗ್ತಾರೆ. ಯಾಕೆಂದರೆ ಅವರು ಪಾಸ್ಟ್ರನ್ನ ಮೆಚ್ಚಿಸಬೇಕು, ಪವಿತ್ರಾತ್ಮನ ಮೆಚ್ಚಿಸೋದು ಬೇಕಾಗಿಲ್ಲ. ಆ ಥರದಲ್ಲಿ ಏನು ಮಾಡ್ತಾರೆ ಗೊತ್ತಾ? ಬರೀ ಪಾಸ್ಟ್ರನ್ನ ಮೆಚ್ಚಿಸೋಕ್ಕೋಸ್ಕರ ಅವ್ರು ಏನು ಮಾಡ್ತಾರೆ, ಪವಿತ್ರಾತ್ಮನ ಕಾರ್ಯಗಳನ್ನೇ ತಳ್ಳಿಬಿಡ್ತಾರೆ. ಯಾರು ಕರೆಕ್ಟಾಗಿ ಆ ಬೋಧನೆ ಬಗ್ಗೆ ಪ್ರಶ್ನೆ ಕೇಳ್ತಾರೋ ಅಂಥ ವ್ಯಕ್ತಿಗಳನ್ನು ಸಭೆಗಳಲ್ಲಿ ನಿಲ್ಲಿಕ್ಕೆ ಬಿಡೋದಿಲ್ಲ ಪ್ರಿಯರೇ. ನೀವು ಯಾವಾಗ ಸತ್ಯದ ರೀತಿಯಲ್ಲಿ ನಡೆದು ಸತ್ಯದ ಪ್ರಕಾರ ಪ್ರಶ್ನೆ ಕೇಳಲಿಕ್ಕೆ ಹೋಗ್ತೀರೋ ನಿಮ್ಮನ್ನು ಸಭೆಯಿಂದ ಹೊರಗಡೆ ತಳ್ಳಲಿಕ್ಕೆ ಪ್ರಯತ್ನ ಪಡ್ತಾರೆ. ನಿಮಗೆ ತಳ್ಳಲಿಕ್ಕೆ ಆಗಲಿಲ್ಲ ಅಂದರೆ ನಿಮ್ಮ ಹೆಂಡತಿ ಮಕ್ಕಳಿಗೆ ಅಲ್ಲಲ್ಲೇ ಉಳಿ ಹಿಂಡ್ಬಿಟ್ಟು ಗಂಡ ಹೆಂಡ್ತಿನೇ ಜಗಳ ತಂದಾಕಿ ತಮಾಷೆ ನೋಡ್ಬಿಟ್ರೆ ಹೊರಗಡೆ ಹಾಕ್ಬಿಡ್ತಾರೆ. ಇದು ನನ್ನ ಅನುಭವದ ಮಾತು ಪ್ರಿಯರೇ. ನಾನು ಕೆಲವೊಂದು ವಿಷಯಗಳನ್ನ ಪ್ರಶ್ನೆ ಮಾಡಿದಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಫಸ್ಟ್ ನನ್ನ ಮಗನನ್ನು ಒಂದು ಟಾರ್ಗೆಟ್ ಮಾಡ್ಕೊಬಿಟ್ಟು, ನೀವು ತಂದೆ ತಾಯಿಗಳು ಮದುವೆ ಆದ ಮೇಲೆ, ನಿನ್ನೆ ಸಂಚಿಕೆಯಲ್ಲೂ ಕೂಡ ನಾನು ಹೇಳಿದ್ದೆ, ಮದುವೆ ಆದಮೇಲೆ ತಂದೆ ತಾಯಿಗಳನ್ನು ಬಿಟ್ಟು ಗಂಡನು ಹೆಂಡತಿಯನ್ನು ಸೇರಿಕೊಳ್ಳು ಅಂತ ಹೇಳೋಂಥ ವಾಕ್ಯನ ಹಿಡ್ಕೊಂಡು ಏನು ಮಾಡಿದ್ರು, ನನ್ನ ಮಗನ ತಲೆ ತಿಂದು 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 ಏನು ಮಾಡಿದ್ರು, ನನ್ನ ಮಗನ ಮೊದಲು ಸಪ್ರೇಟ್ ಮಾಡಿದ್ರು. ಹಾಗಾದರೂ ಆ ಸಭೆನ ಬಿಟ್ಟು ಹೋಗಲಿ ಅಂತೇಳಿ ನಾನು ಆದರೂ ಆ ಸಭಾಪಾಲಕರಿಗೆ ವಿಧೇಯರಾಗಿ ಅಲ್ಲೇ ಇದ್ದೆ, ಹಳೆಯ ಸಭೆಯ ಸಭಾಪಾಲಕರಿಗೆ. ಅದು ಆಯಿತು. ನೆಕ್ಸ್ಟ್ ಏನು ಮಾಡಿದ್ರು, ನಮ್ಮ ಹೆಂಡತಿ ಮತ್ತು ನನ್ನ ಜೊತೆಯಲ್ಲಿ ಜಗಳ ತಂದಾಕಿ ತಮಾಷೆ ನೋಡೋಕೆ ಸ್ಟಾರ್ಟ್ ಮಾಡಿದ್ರು. ಕೊನೆ ಗಳಿಗೆಯಲ್ಲಿ ವಿಧಿ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಆದಾಗ ನಾನು ನನ್ನ ಹೆಂಡತಿ ಹೋಗಿ ಪ್ರಶ್ನೆ ಕೇಳಿದ್ದಕ್ಕೆ ಅವತ್ತೇ ನಮ್ಮನ್ನು ಸಭೆಯಿಂದ ಕಿತ್ತಾಕಿದ್ರು. ಆದರೆ ಇವತ್ತು ಇಂಡಿಪೆಂಡೆಂಟಾಗಿ ಮಾಡಿಕೊಂಡು ಸಾಧ್ಯವಾದಷ್ಟು ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡು ಹೆಂಗೆಲ್ಲೋ ಸಭೆ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ ಪ್ರಿಯರೇ. ಸತ್ಯದ ಬೋಧನೆ ಹೇಳುವಾಗ ನಿಮಗೆ ನಿಮ್ಮ ಸಭೆಯ ಒಳಗಡೆ ಜನಗಳು ವಿರೋಧ ಬರ್ತಾರೆ, ನಿಮ್ಮ ಊರಿನವರು ವಿರೋಧ ಬರ್ತಾರೆ, ನಿಮ್ಮ ಕುಟುಂಬದಲ್ಲಿ ವಿರೋಧ ಬರ್ತಾರೆ. ಆದರೆ ನೀವು ಅದು ಯಾವುದಕ್ಕೂ ಭಯಪಡದೇ ಸತ್ಯದ ಬೋಧನೆಯನ್ನು ಹೇಳೋದಕ್ಕೆ ಹಿಂಜಾರಬೇಡಿ. 10 ಜನ ಬಂದರೆ ಸಾಕು, ಅವರಿಗೆ ಆಶೀರ್ವಾದ ಆಗಲಿ. ಸಾವಿರಾರು ಜನಗಳನ್ನ ಸೇರಿಸ್ಕೊಂಡು ದೊಡ್ಡ ಸಭೆ ಅನ್ಸ್ಕೊಳ್ಳೋದಕ್ಕಿಂತ ಚಿಕ್ಕ ಜನಸಂಖ್ಯೆ ಇದ್ದರೂ ಸಾಕು, ಸಭೆಗೆ ಆಶೀರ್ವಾದ ಇರಲಿ ಪ್ರಿಯರೇ. ಆದರೂ ಕೂಡ ನೀವು ಸರ್ವಶಕ್ತನಾದ ಯೇಸುವಿಗೆ ಬೆಲೆ ಕೊಟ್ಟು, ಸರ್ವಶಕ್ತನಾದ ದೇವರಿಗೆ ಬೆಲೆ ಕೊಟ್ಟು, ನಿಮಗೆ ತಪ್ಪುಗಳು ಕಂಡಾಗ ಡೈರೆಕ್ಟಾಗಿ ಹಲ್ಲಲ್ಲೇ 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 ಕೇಳಬೇಕು ಪ್ರಿಯರೇ. ನಾವು ಕೇಳದೆ ಇದ್ದರೆ ದೇವ್ರ ರಾಜ್ಯವನ್ನು ಕಟ್ಟಲಿಕ್ಕೆ ನಮ್ಮ ಕೈಯಲ್ಲಿ ಆಗೋದಿಲ್ಲ ಪ್ರಿಯರೇ. ಇವತ್ತು ನೋಡಿ, ಆ ಒಂದು ಹೆಲ್ತ್ ವೆಲ್ತ್ ಪ್ರಾಸ್ಪರಿಟಿ ಅಂತ ಬರ್ದಿದೆಯಲ್ವ, ಆ ಜಾಗದಲ್ಲಿ ಎಷ್ಟೊಂದು ಜನಗಳು ತುಂಬ್ತಾ ಇದ್ದಾರೆ ಅಂತೇಳಿ. ಆದರೆ ಗಾಸ್ಪಲ್ ಆಫ್ ಸಾಲ್ವೇಷನ್ ಅಂತ ಬರೆದ ಜಾಗದಲ್ಲಿ ಜನ ಕಡಿಮೆ. ರಕ್ಷಣೆ ಸಂದೇಶ ಎಲ್ಲಿ ಕೊಡ್ತಾರೋ ಇವತ್ತು ಪರಲೋಕಕ್ಕೆ ನೀವು ಹೋಗ್ಲಿಕ್ಕೆ ಆಗೋದಿಲ್ಲ ಮಕ್ಕಳೇ. ನೀವು ಈ ಥರ ತಪ್ಪು ಮಾಡಬೇಡಿ. ನಿಮಗೆ ಪರಲೋಕ ರಾಜ್ಯ ಸಿಗಬೇಕಿದ್ರೆ ದೇವರ ವಚನದ ಆಧಾರ ಪ್ರಕಾರ ನಡಿಬೇಕು, ಲೋಕದ ಕಾರ್ಯಗಳನ್ನ ಬಿಡಬೇಕು ಅಂತ ಹೇಳಿದಾಗ ಜನಗಳಿಗೆ ಕೋಪ. ಪಾಸ್ಟ್ರು ನನ್ನ ನೋಡಿನೇ ಹೇಳಿದ್ರು, ಪಾಸ್ಟ್ರು ನನಗೋಸ್ಕರನೇ ಹೇಳಿದ್ರು. ಇವತ್ತು ಏನು ಗೊತ್ತಾ, 6 ತಿಂಗಳು ಬೈಬಲ್ ಓದಿರೋದಿಲ್ಲ, ಒಂದು ಸಲನೂ ಬೈಬಲ್ ಓದಿರೋದಿಲ್ಲ. ಅವರಿಗೆಲ್ಲ ಬೋಧಕರು ಅಂತ ಆಗಬೇಕು ಅಂತ ಆಸೆ. ಸಭೆ ಒಳಗಡೆನೆ ಬೋಧಕರಾಗಿ ಎದ್ದು ನಿಂತ್ಕೊಳ್ತಾರೆ. ಎದ್ದು ನಿಂತ್ಕೊಂಡು ಸಭಾಪಾಲಕರಿಗೆ ವಿರುದ್ಧವಾಗಿ ನಿಂತ್ಕೊಂಡು ಅವರು ಸಭೆಯನ್ನು ವಿಭಜನೆ ಮಾಡಿ ಬೇರೆ ಕಡೆಗೆ ಹೋಗ್ತಾರೆ. ಯಾವ ಸಭೆಯಿಂದ ಜನ ಬರ್ತಾರೋ ಅಂತ ಕಾಯ್ತಾ ಇರುವಂಥ ಸಭಾಪಾಲಕರುಗಳು ಕೂಡ ಇದ್ದಾರೆ ಇವತ್ತು. ಯಾಕೆಂದರೆ ನನ್ನ ಅನುಭವದ ಪ್ರಕಾರ ಬರೀ ಕೇವಲ ಗಂಡ ಹೆಂಡತಿರು ಮಾತ್ರ ಎಷ್ಟೋ ವರ್ಷಗಳಿಂದ ಪ್ರಾರ್ಥನೆ ಮಾಡ್ತಿದ್ರು. ಸಭೆ ಅಂತ ಹೆಸರು ತಗೊಂಡು ಆ ಸಂಸ್ಥೆಯಿಂದ ದುಡ್ಡು ತಿಂದ್ಕೊಂಡು ಈ ಸಂಸ್ಥೆಯಿಂದ ದುಡ್ಡು ತಿಂದ್ಕೊಂಡು ಮಾಡ್ಕೊಂಡು ಒಬ್ಬರು ಸಭಾಪಾಲಕರಿದ್ದರು. ಕೊನೆಗೆ ಏನಾಯಿತು, ನಾನು ಕೆಲವೊಂದು ಜಾಗದಲ್ಲಿ ನಾನು ಸುವಾರ್ತೆ ಸಾರಿ ಬರ್ತಾ ಇರೋದನ್ನೇ ನೋಡಿ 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 ನಾನು ಈ ಕಡೆಗೆ ಬಂದ ಮೇಲೆ ಗಂಡ ಹೆಂಡತಿರಾಗಿ ಬಂದು IPC ಸಂಸ್ಥೆಯ ಒಬ್ಬ ಪಾಸ್ಟ್ರು ಬಂದು ಏನು ಮಾಡಿದ್ರು ಗೊತ್ತಾ ಪ್ರಿಯರೇ? ಅಯ್ಯೋ ಅಷ್ಟು ದೂರ ಯಾಕೆ ಹೋಗ್ತೀರಾ, ಅಯ್ಯೋ ಆ ಬೋಧಕರು ಭಾಳ ಕಂಡೀಷನ್ ಅಂತೆ, ಅವ್ರು ಭಾಳ ಕಿರಿಕಿರಿ ಅಂತ, ನಮ್ಮ ಸಭೆಯಲ್ಲೆಲ್ಲ ಆ ಥರ ಇಲ್ಲ ಅಂತ ಹೇಳಿದಾಗ ಇವ್ರಿಗೆ ಏನಾಯಿತು, ಕಿವಿ ನೆಟ್ಟಗೈತು ನಮ್ಮ ವಿಶ್ವಾಸಿಗಳಿಗೆ. ಕೊನೆಗೆ ಅವ್ರು ಏನು ಮಾಡಿದ್ರು ಗೊತ್ತಾ ಪ್ರಿಯರೇ? ಅಯ್ಯೋ ನಾನು ಈ ಥರ ಸಾಯಂಕಾಲ ಕೋರ್ಸ್ ತಗೊಳ್ತಿದ್ದಾಗ ನಮಗೆ ವಿರೋಧವಾಗಿ ನಿಂತ್ಕೊಬಿಟ್ರು ಹಂಗೆ ಹಿಂಗೆ ಅಂತ ಹೇಳಿದಾಗ, ಅಯ್ಯೋ ಅದಕ್ಕೆಲ್ಲ ಯಾಕೆ ಬೇಜಾರು ಮಾಡ್ಕೋತಾರೆ, ನಮ್ಮ ಸಭೆಯಲ್ಲಿ ಎಲ್ಲದಕ್ಕೂ ಚಾನ್ಸ್ ಕೊಡ್ತಿದ್ದೇಳಿ. ಏನು ಮಾಡ್ತಾರೆ ಗೊತ್ತಾ, 6 ತಿಂಗಳು ಅಥವಾ ಎಂ ಎಂ ಇದು ಯಾವುದು ಬೈಬಲನ್ನು ಓದದೇ ಇರ್ತಾ ಇದ್ರು ಪರವಾಗಿಲ್ಲ, ಬೋಧಕರಾಗಿದ್ದರೆ ಸಾಕು, ಹೆಂಗಾದ್ರೂ ಸಭೆ ನಡೀಲಿ ತಗೊಂಡು ಸೇರಿಸ್ಕೊಳ್ಳೋಂಥ ವ್ಯಕ್ತಿಗಳು ತುಂಬ ಇದ್ದಾರೆ. ಇವತ್ತು ನನ್ನ ಅನುಭವಕ್ಕೆ ಬಂದ ಪ್ರಕಾರ ಪ್ರಿಯರೇ, ನನ್ನ ಸಭೆಯಿಂದನೂ ಕೂಡ, ನನಗೆ ದೇವರು ಕೊಟ್ಟ ಸಭೆ, ನನ್ನ ಸಭೆ ಅಲ್ಲ, ದೇವರು ಕೊಟ್ಟಂಥ ನನ್ನ ಸಭೆಯಲ್ಲಿ ಕೂಡ ಏನಾಯಿತು, ಇರೋ ಆತ್ಮಗಳನ್ನ ಕಿತ್ಕೊಂಡು ಹೋಗ್ಬಿಟ್ರು ಪ್ರಿಯರೇ. ಯಾಕೆಂದರೆ ಆ ವಿಶ್ವಾಸಿಗಳಿಗೆ ಬೇಕಾಗಿರೋದು ಅದೇನೆ. ಯಾವಾಗ ನೀವು ಖಂಡಿಸ್ತೀರೋ, ಗದರಿಸ್ತೀರೋ, ಎಚ್ಚರಿಸ್ತೀರೋ, ನಿಮ್ಮ ಸಭೆಗಳಲ್ಲಿ ಜನಗಳು ಕಡಿಮೆ ಆಗ್ತಾರೆ. ಆದರೆ ಯೇಸು ಸ್ವಾಮಿಯ ಆಶೀರ್ವಾದ ಅಲ್ಲಿ ತುಂಬ ಇರ್ತದೆ. ಯಾವಾಗ ನೀವು ಪೂಸಿ ಹೊಡೆದು ನೈಸು ಹೊಡೆದು ಆ ಏನೇ ತಪ್ಪುಗಳನ್ನ ಮಾಡಿದ್ರು ಕೂಡ ಅವ್ರನ್ನ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ ಅಂತ ಯಾವಾಗ ನೀವು ಬೆನ್ನು ತಡ್ತಾ ಬೆನ್ನು ತಡ್ತಾ ಸಭೆ ತುಂಬಿಸ್ತಿರ್ತೀರೋ ಆ ಸಭೆ ನಿಜವಾಗಿ ಆಶೀರ್ವದಿಸಲ್ಪಟ್ಟಂಥ ಸಭೆ ಆಗಿರೋದಿಲ್ಲ ಪ್ರಿಯರೇ. ಹಾಗಾದರೆ ನಿಮಗೆ ದೇವರಿಗೆ ಮೆಚ್ಚುಗೆ ಆದಂಥ ಸಭೆ ಬೇಕಾ? ನೀವು ರಕ್ಷಣೆಯ ಸುವಾರ್ತೆಯನ್ನು ಸಾರಿ, ಈ ಲೋಕದಿಂದ ನಾವು ರಕ್ಷಣೆ ಪಡೆದು ಪರಲೋಕಕ್ಕೆ ಯಾವ ಥರ ಹೋಗೋದು ಅಂತೇಳಿ ಇನ್ನು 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 ಬೇರೆ ಆರೋಗ್ಯದ ಬಗ್ಗೆ ವಾಕ್ಯ ಕೊಡೋದು, ಇನ್ನು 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 ಸಮೃದ್ಧಿ ಬಗ್ಗೆ ವಾಕ್ಯ ಕೊಡೋದು, ನೀವು ಬಂದರೆ ಚೆನ್ನಾಗಾಗುತ್ತೆ, ನಿಮಗೆ ಅದ್ಭುತ ಆಗುತ್ತೆ, ನಿಮ್ಮ ಕುಟುಂಬದ ಆಶೀರ್ವಾದ ಆಗುತ್ತೆ. ಹೌದು, ಅದೆಲ್ಲ ಆಗುತ್ತೆ ನಿಜ.
ನಿಜ, ಯೇಸು ನಾಮದಲ್ಲಿ ಬಿಡುಗಡೆ ಇದೆ, ಯೇಸು ನಾಮದಲ್ಲಿ ಸ್ವಸ್ಥತೆ ಇದೆ, ಯೇಸು ನಾಮದಲ್ಲಿ ರಕ್ಷಣೆ ಇದೆ, ನಿಜ. ಆದರೆ ಅದೇ ಬೋಧನೆ ಅಲ್ಲ, ಬೈಬಲಲ್ಲಿ ಇರತಕ್ಕಂಥ ವಿಷಯಗಳನ್ನ ಕೊಡಬೇಕು. ಇವತ್ತು ಏನು ಗೊತ್ತಾ, ಅನ್ಯ ಭಾಷೆ ಮಾಡ್ಕೊಂಡು ಹುಚ್ಚು ಬಂದಂಗೆ ಕುಣಿಯೋದು, ಚಪ್ಪಾಳೆ ತಟ್ಟೋದು, ಆರಾಧನೆ ಮಾಡೋಕೆ ಕಿರ್ಚಾಡೋದು, ಕೂಗಾಡೋದು, ಇದೆಲ್ಲ ಒಂದು ಏನು ಗೊತ್ತಾ, ಪವಿತ್ರ ಆತ್ಮನಿಗೆ ನಾವು ನೋವು ಮಾಡ್ದಂಗೆ ಪ್ರಿಯರೇ. ಯಾಕೆಂದರೆ ಪವಿತ್ರಾತ್ಮ ಸೌಮ್ಯವಾದಂಥ ವ್ಯಕ್ತಿ. ಇವತ್ತು ಚರ್ಚ್ಗಳಲ್ಲಿ ಯಾವ ಥರ ಇದೆ ಅಂದರೆ, ಲೋಕದವ್ರನ್ನ ಕೇಳಿದಾಗ ಅಯ್ಯೋ ನಿಮ್ಮ ಚರ್ಚಲ್ಲಿ ವಿಪರೀತ ಕಿರ್ಚಾಡ್ತಾರಪ್ಪ, ಚಪ್ಪಾಳೆ ಹೊಡಿತಾರಪ್ಪ, ಕುಣಿದು ಕುಪ್ಪಳಿಸ್ತಾರಪ್ಪ, ಹೆಂಗೆಂಗೋ ಬಿದ್ದೋಗ್ಬಿಡ್ತಾರಪ್ಪ. ಇದೆಲ್ಲ ತಪ್ಪಾದಂಥ ಒಂದು ಕ್ರಮ ಪ್ರಿಯರೇ. ಇಲ್ಲ, ಮರ್ಯಾದೆಯಾಗೂ ಕ್ರಮವಾಗಿಯೂ ಸಭೆ ನಡೆಯಲಿ ಅಂತ ದೇವರ ವಾಕ್ಯ ಇದೆ. ಹಾಗಾದರೆ ಪ್ರಿಯರೇ, ನಾವು ಸಭೆನ ನಡೆಸಬೇಕಿದ್ರೆ ಭಾಳ ಎಚ್ಚರದಿಂದ ನಡೆಸಬೇಕು. ಇಲ್ಲಿ ಏನು ಗೊತ್ತಾ, ಈ ಒಂದು ವಾಕ್ಯದಲ್ಲಿ ಬರೆದಾಗೆ ಜನಗಳು ತಪ್ಪಾದ ರೀತಿಯಲ್ಲಿ ಬೋಧನೆಗಳನ್ನ ಕೊಡುವಂಥ ಕಾಲ ಬಂದುಬಿಟ್ಟಿದೆ. ನೋಡಿ, ಇಲ್ಲಿ 4ನೇ ಅಧ್ಯಾಯ 2ನೇ ಮತ್ತು 4ನೇ 3ನೇ ವಾಕ್ಯ ಪುನಃ ಓದ್ತೀನಿ. ಖಂಡಿಸು, ಗದರಿಸು, ಎಚ್ಚರಿಸು, ಏಕೆಂದರೆ ಜನರು ಸ್ವಸ್ಥ ಬೋಧನೆ ಸಹಿಸಲಾರದ ಕಾಲವು ಬರ್ತದೆ. ಅವರು ಅದರಲ್ಲಿ ತೀಟೆಗಳು ಕಿವಿಗೊಳ್ಳುವವರು ತಮ್ಮ ದುರಾಸೆಗೆ ಅನುಕೂಲಕರವಾದ ಉಪದೇಶಕರನ್ನು ಇಟ್ಟುಕೊಳ್ಳೋರು. ಹೌದು, ಯಾವಾಗ ನೀವು ಖಂಡಿಸ್ತೀರೋ ಗದರಿಸ್ತೀರೋ ಆವಾಗ ಇನ್ನೊಬ್ಬ ಉಪದೇಶಕ ಬರ್ತಾನೆ, ಅಲ್ಲಿಗೆ ಹೋಗಿ ಸೇರ್ಕೊಳ್ತಾರೆ. ಈ ರೀತಿಯಾಗಿ ಸಭೆಯನ್ನು ಬಿಟ್ಟು ಹೋಗ್ಬಿಡ್ತಾರಲ್ಲ ಅಂಥೇಳಿ ನೀವು ಅವರಗಳ ಜೊತೆಯಲ್ಲಿ ಕಾಂಪ್ರಮೈಸ್ ಆಗಬೇಡಿ. ಸಭಾಪಾಲಕರೇ, ಸೇವಕರುಗಳೇ, ಅವ್ರು ಎಲ್ಲಿಗಾದರೂ ಹೋಗಲಿ, ನೀವು ಅವರಿಗೆ ನಿಮ್ಮ ಮನಸ್ಸಿನಲ್ಲಿ ಇರಬೇಕು, ನೀವು ಸತ್ಯದ ಬೋಧನೆಯನ್ನು ಸಾರಿದ್ದೀನಿ. ಹಾಗೆಯೇ ಬಿಟ್ಟು ಹೋದಂಥ ವ್ಯಕ್ತಿಗಳ ಮೇಲೆ ದ್ವೇಷ ಸಾಧಿಸೋದು ಬೇಡ. ಬಿಟ್ಟು ಹೋದಂಥ ವ್ಯಕ್ತಿಗಳ ಬಗ್ಗೆ ಬೇಡದಿರೋ ಅಪಪ್ರಚಾರ ಮಾಡೋದಕ್ಕಿಂತ ಅವರಿಗೋಸ್ಕರ ಪ್ರಾರ್ಥಿಸುವ, ಅವರನ್ನು ಕಂಡಾಗ ಪ್ರೀತಿಯಿಂದಲೇ ಮಾತಾಡಿಸುವ. ದೇವರು ಒಂದಲ್ಲ ಒಂದು ದಿವಸ ಅವರ ಹೃದಯವನ್ನು ತೆರೆದು ನಮ್ಮ ಸಭಾಪಾಲಕರು ಹೇಳಿದ್ದು ನಿಜ ಅಂತ ಗೊತ್ತಾಗಿ ಅವರು ಒಂದಲ್ಲ ಒಂದು ದಿವಸ ಅವ್ರು ನಮ್ಮನ್ನು ಪ್ರೀತಿ ಮಾಡೇ ಮಾಡ್ತಾರೆ ಪ್ರಿಯರೇ. ಪೇತ್ರನೇ ಗೊತ್ತಿಲ್ಲ, ಯೇಸು ಸ್ವಾಮಿನ ಗೊತ್ತಿಲ್ಲ ಅಂತ ಹೇಳಿದ ಕೊನೆಗೆ ಯೇಸು ಸ್ವಾಮಿಗೋಸ್ಕರ ಸಿಲುಬೆಗೆ ಏರ್ಲಿಲ್ವೇ? ಯೇಸು ಸ್ವಾಮಿಗೋಸ್ಕರ ಉಲ್ಟಾ ಸಿಲುಬೆಯಲ್ಲಿ ಮರಣ ಹೊಂದಲಿಲ್ವಾ? ಯೇಸು ಸ್ವಾಮಿಗೋಸ್ಕರ ತ್ಯಾಗ ಮಾಡಲಿಲ್ವಾ? ಹಾಗೇನೆ ನಾವು ಕೂಡ ಅಂಥ ವ್ಯಕ್ತಿಗಳಿಗೋಸ್ಕರ ನಾವು ಪ್ರಾರ್ಥನೆ ಮಾಡೋಣ ಪ್ರಿಯರೇ. ಇವತ್ತು ಏನಾಗ್ತಿದೆ ಅಂತಂದರೆ, ಇವತ್ತು ಸ್ವಸ್ಥ ಬೋಧನೆಯನ್ನು ಸಹಿಸಲಿಕ್ಕೆ ಆಗದಂಥ ಕಾಲ ಬಂದಿರತಕ್ಕಂಥ ಒಂದೇ ಒಂದು ಕಾರಣಕ್ಕೋಸ್ಕರ ಇವತ್ತು ಏನಾಗ್ತಿದೆ, ಸಭೆಗಳಲ್ಲಿ ತುಂಬ ಜನಗಳು ಕಡಿಮೆ ಆಗ್ತಿದ್ದಾರೆ. ತೊಂದರೆ ಇಲ್ಲ, ತಪ್ಪಾದ ಬೋಧಕರುಗಳು ಉಟ್ಕೊಂಡಿದ್ದಾರೆ. ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಕೊನೆಯದಾಗಿ ಹೇಳ್ತಿದ್ದೀನಿ, ತಪ್ಪಾದ ಬೋಧಕರಿಗೋಸ್ಕರ ನಾವು ಪ್ರಾರ್ಥಿಸುವ, ಸಭೆಯನ್ನು ವಿಭಜನೆ ಮಾಡ್ತಕ್ಕಂಥ ಸಭೆಯ ಒಳಗಡೆ ಇರತಕ್ಕಂಥ ಆತ್ಮಗಳಿಗಾಗಿ ನಾವು ಪ್ರಾರ್ಥಿಸುವ, ಸಭೆಯಲ್ಲಿ ತಪ್ಪಾದ ಬೋಧನೆಗಳನ್ನ ತಂದು ವಿಷದ ಬೀಜನ ಬಿತ್ತತಕ್ಕಂಥ ಸೈತಾನನ ಎಲ್ಲ ಕಾರ್ಯಗಳಿಗೋಸ್ಕರ ನಾವು ಪ್ರಾರ್ಥಿಸುವ ಪ್ರಿಯರೇ. ಯಾಕೆಂದರೆ ಇವತ್ತು ಕಷ್ಟಪಟ್ಟು ಸಭೆ ನಡೆಸತಕ್ಕಂಥ ಎಷ್ಟೋ ಸಭಾಪಾಲಕರಿದ್ದಾರೆ, ಒಂದೊತ್ತು ಊಟಕ್ಕೂ ಕೂಡ ಗತಿ ಇಲ್ಲದಿರತಕ್ಕಂತಹ ಸಭಾಪಾಲಕರಿದ್ದಾರೆ, ಆ ಒಂದು ಬಾಡಿಗೆ ಕಟ್ಕೊಂಡು ಕಷ್ಟಪಡ್ತಕ್ಕಂಥ ಸಭಾಪಾಲಕರಿದ್ದಾರೆ. ದೇವರ ದರ್ಶನ ಬಂದಿರ್ತದೆ, ದೇವರ ಪರೀಕ್ಷೆಗೆ ಒಳಪಡ್ತಾ ಒಳಪಡ್ತಾ ಸೇವೆ ಮಾಡ್ತಕ್ಕಂಥ ಎಷ್ಟೋ ಜನ ಸಭಾಪಾಲಕರಿದ್ದಾರೆ ಪ್ರಿಯರೇ. ಇಂಥವ್ರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿ.
ಹಾಗೆಯೇ ಎಲ್ಲಿ ನಿಮಗೆ ಆ ಒಂದು ವಾಕ್ಯದ ಪ್ರಕಾರ ಕರೆಕ್ಟಾಗಿ ಬೋಧಿಸ್ತಾರೋ ಸಾಧ್ಯವಾದಷ್ಟು ಅಂಥ ಸಭೆಗಳಿಗೆ ಹೋಗ್ಲಿಕ್ಕೆ ಪ್ರಯತ್ನ ಪಡಿ. ಅದು ಬಿಟ್ಬಿಟ್ಟು ಅಲ್ಲಿ ಅದ್ಭುತ ಆಗುತ್ತೆ, ಆಶೀರ್ವಾದ ಆಗುತ್ತೆ, ಗುಣ ಆಗುತ್ತೆ, ಬಿಡುಗಡೆ ಆಗುತ್ತೆ, ಸ್ವಸ್ಥತೆ ಆಗ್ತದೆ, ಕಾರ್ ಸಿಗ್ತದೆ, ಬಂಗ್ಲೆ ಸಿಗ್ತದೆ, ನೀನು ಶ್ರೀಮಂತ ಆಗ್ತೀಯ, ಮನೆ ಕಟ್ತೀಯ ಅಂತೆಲ್ಲ ಹೇಳ್ಕೊಂಡು ಸುಮ್ಮನೆ ಸುಮ್ಮನೆ ಪ್ರವಾದನೆ ಕೊಡ್ತಾರೆ ನೋಡಿ, ಅಂಥ ಸಭೆಗಳಿಗೆ ಹೋಗೋದನ್ನ ಬಾಕಿ ಮಾಡಿ. ಎಲ್ಲಿ ವಾಕ್ಯದ ಬೋಧನೆ ಕೊಡ್ತಾರೋ ಅಲ್ಲಿಗೆ ಹೋಗಿ ದೇವರ ರಾಜ್ಯನ ಮಹಿಮೆಪಡಿಸಲು ಪ್ರಯತ್ನ ಪಡಿ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ತುಂಬಿಸಲಿ. ದೇವರ ಒಂದು ಸತ್ಯದ ಬೋಧನೆ ಸರ್ವ ಜಗತ್ತಿನಲ್ಲಿ ಸಾರಲ್ಪಡಲಿ ಎಂದು ಪ್ರಾರ್ಥಿಸುತ್ತೇನೆ. ಹಾಗೂ ಅದನ್ನು ಜನಗಳು ಕೇಳಲ್ಪಟ್ಟು ಅದರ ಪ್ರಕಾರ ನಡೆಯುವಂತಾಗಲಿ ಅಂತ ನಾವು ಪ್ರಾರ್ಥಿಸುವ ಪ್ರಿಯರೇ. ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. ಪ್ರೈಸ್.